ಎಲ್ಲರಿಗೂ ನಮಸ್ಕಾರಗಳು. ನಾನಿವಾಗ ಮಾಡ್ಲಿಕ್ಕೆ ಹೋಗೋದು ಜಜ್ಜು ಮೂಲಂಗಿನ ಚಟ್ನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಮೂಲಂಗಿ, ಕಾಯಿ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, 4-5 ಹಸಿಮೆಣಸು. ಇವಾಗ ಫಸ್ಟು ಕಾಯಿ, ಹಸಿಮೆಣಸು, ಉಪ್ಪು, ಹುಣಸೆಹಣ್ಣು ರುಬ್ಕೋಬೇಕು. ಇವಾಗ ನಾವು ಫಸ್ಟ್ ಕಾಯಿ ಹಾಕ್ಕೊತಾ ಇದ್ದೇವೆ, ಹುಣಸೆಹಣ್ಣು, ಹಸಿಮೆಣಸು ಹಾಕ್ಕೊತ ಇದ್ದೇವೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತ ಇದ್ದೇವೆ. ಇವಾಗ ಅದನ್ನು ರುಬ್ಕೋಬೇಕು. ಇವಾಗ ನಾವು ರುಬ್ಕೊಂಡಿದ್ದೇವೆ. ಅದಕ್ಕೆ ನಾವು ಮೂಲಂಗಿ ಹೆಚ್ಕೊಂಡಿರೋದು ಹಾಕ್ಕೊತ ಇದ್ದೇವೆ. ಅದನ್ನು ನಾವು ದಪ್ಪ ದಪ್ಪವಾಗಿ ರುಬ್ಕೋಬೇಕು. ಇವಾಗ ನಾವು ರುಬ್ಕೊಂಡಿದ್ದೇವೆ. ಅದನ್ನು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಡ್ಲಿಕ್ಕೆ ಫಸ್ಟು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೋಬೇಕು. ಸಾಸಿವೆ, ಕರ್ಬೇವಿನ ಸೊಪ್ಪು, ಮೆಣಸಿನಕಾಯಿ. ಇವಾಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ದೇವೆ. ಅದಕ್ಕೆ ರುಬ್ಬಿನ ಮಿಶ್ರಣವನ್ನು ಹಾಕೊಳ್ಳಬೇಕು. ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಅನ್ನದ ಜೊತೆ ನೆಂಚ್ಕೊಡ್ಲಿಕ್ಕೆಲ್ಲ ಚೆಂದ ಆಗ್ತದೆ. ಬಾಯ್ ಬಾಯ್ ಫ್ರೆಂಡ್ಸ್. ನೀವು ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Bye bye friends.